ಮಾಡಿದ್ರ ಸರ್ ಅದಕ್ಕೆ ಫೋನ?
ಹ್ಞೂ, ಮಾಡಿದ್ನಲ್ಲ.
ಏನಂದ?
ಏನಂದನು, ಬರ್ತೀನಿ ಅಂತಂದ. ಅದೇನೋ ಮೈಸೂರಿಗೆ ಟ್ರಾನ್ಸ್ಫರ್ ಆಗಿದ್ದದಂತೆ, ಅದಕ್ಕೆ ಇಲ್ಲಿಂದನೇ ಅಪ್ ಡೌನ್ ಮಾಡ್ತೀನಿ, ಬರ್ತೀನಿ ಅಂದನಪ್ಪ.
ಅಲ್ಲಕನ್ರಿ, ನಾನು ಹೇಳೋದೊಂದು, ಇವಳು ಅಲ್ಲೇ ಉಳ್ಕೊಬಿಟ್ರೆ ಅದು ಹೆಂಗದದು? ಹಾಂ, ಇವ್ನು ಏನಂದ ಅವಳನ್ನ ಕರ್ಕೊಬರೋದು ನಾವೇನ ಬೇಡ ಅನ್ನೋ. ನೋಡ್ರಿ, ನಾನು ಹೇಳ್ತೀನಿ ಕೇಳಿ, ಅವಳು ಬತ್ತ ನಗ್ನಗಿತ ಬರಲಿ ಇಲ್ಲಿಗೆ, ಬರ್ನಿಲ್ವಾ? ಅವಳ ಪಾಡ ಅವಳಿಗೆ, ನಮ್ಮ ಪಾಡ ನಮಗೆ. ಹಾಂ, ಇವನ್ನ ಎಲ್ಲಾರೇ ಒಂದು ಒಳ್ಳೆ ಕಡೆ ನೋಡು, ಬಡವ್ರ ಮನೆ ಅಲ್ಲಿ ದುರಂಕಾರ ತುಂಬ್ಕೊಂಡು ಅಳ್ಳಾಡ್ತಾ ಕುಂತವಳೆ. ಅವಳನ್ನ ಕರ್ಕೊಬಂದು ಮನೆ ಒಳಗೆ ಇರ್ಸ್ಕೊಳಕದೇ ಆಯ್ಕಿಲ್ಲ ನಾವು. ಹಾಂ, ನಮ್ಮ ಅತ್ತೆ ಮಾವ ಒಂದೂರಲ್ಲಿ ಅವ್ರು ಅನ್ಕೊಂಡು ಒಂದು ದಿವಸ ಅವಳು ತಿರುಗಿ ನೋಡ್ನಿಲ್ಲ. ಅವಳು ನಾಳೆ ದಿವಸಕ್ಕೆ ನಮ್ಮನ್ನ ಅತ್ತೆ ಮಾವ ಅಂತ ಪ್ರೀತಿ ಮಾಡ್ದಂಗೆ ಆಯ್ತಾ? ಸಂಬಳ ಬತ್ತು ಕೆಲಸ ಬಂದಾಗ ಒಂದು ಮಾತು ತಿಳಿಸ್ನಿಲ್ಲ, ಸಂಬಳ ಬಂದಾಗ ಒಂದು ಮಾತು ತಿಳಿಸ್ನಿಲ್ಲ ಅವಳು. ಇವಳು ನಮ್ಮನ್ನ ಅತ್ತೆ ಮಾವ ಅಂತ ಆಸೆಯಿಂದ ನೋಡ್ಕೊಂಡಾಳ. ಹೇಳಿ, ಇವನು ಜ್ಞಾನ ಬೇಡವ ಸರತ್ಕೆ? ಜ್ಞಾನ ಬೇಡವ್ರಿ? ಹಿಂಗೆ ಆಡ್ತಾ ಕುಂತಾನಲ್ಲ ಅವಳು ಹೇಳ್ದಂಗೆ ಹೇಳ್ದಂಗೆ ಕುಣಿತಾ ಕುಂತಾನಲ್ಲ ಇವನು. ಇವತ್ತೇ ಬಿಗಿ ಮಾಡಲಿಲ್ಲ ಅಂದರೆ ನಾಳೆ ದಿವಸಕ್ಕೆ ಸರ್ ಬಂದದ. ಗೊತ್ತ ತಾನೇ ಅವರು ಒಂದು ಚಾಳಿ ಹಂಗೆ ಅಂತ, ಹೆಂಗೆ ಅಂತ ಗೊತ್ತಲ್ರಿ ಅವಳು ಬುದ್ಧಿ, ಅವ್ರು ಒಂದು ಬುದ್ಧಿ ಹೆಂಗೆ ಕಲ್ತಾವಳೆ ಅಂತ. ಹೆಂಗೆ ಕಲ್ತ್ಕೊಂಡು ಗಂಡನ ಬಿಟ್ಬಿಟ್ಟು ಎರಡು ಮಕ್ಳು ಬಿಟ್ಬಿಟ್ಟು ಹಾಂ ಓಡೋದವಳು ಅವಳು. ಅವಳ ಹೊಟ್ಟೆಲಿ ಹುಟ್ಟಿರೋ ಮಗಳು ಇವಳು, ಅವಳಂಗೆ ಬುದ್ಧಿ ಕಲಿತವಳು. ಹಾಂ, ಯಾವ ದಾರಿ ಜ್ಞಾನ ಇರ್ತದ? ಅವ್ರ ಮನೆಯವ್ರಿಗಾರ ಏನಾರು ಜ್ಞಾನ ಇರ್ತದ? ಕಳಿಸ್ಬೇಕು ಬಿಡಬೇಕು ಒಂದು ಏನು ಅನುಭವಿಸ್ತೀಯ? ಏನೂ ಇಲ್ವಾ? ಕೆಲಸ ಅದೇ ಸಂಬಳ ಬರ್ತದೆ ಅಂದ್ಬಿಟ್ರೆ ಎಲ್ಲ ಸರಿ ಆಗ್ಬಿಟ್ಟದ. ಜವಾಬ್ದಾರಿ ಬೇಡವಾ? ಹಾಂ, ಫೋನ್ ಬರಲಿ ಸುಮ್ಕಿರಿ. ಅವನು ಬಂದು ಕುಣ್ಸ್ಕೊಂಡು ಏನಪ್ಪ ನಿನ್ನ ಸಮಾಚಾರ, ಕರ್ಕಬ ಮರುವಾರಿಂದ ಕರ್ಕಬಂದು ಇರ್ಸ್ಕೊಂಡಿಯೋ ಇಲ್ಲ ಇನ್ನೊಂತವೆಲ್ಲ ನಾವು ಹೆಣ್ಣು ನೋಡವೋ ಹಂಗೆ ಅನ್ಕೊಂಡು ಕಡ್ಡಿ ತುಂಡಾದಂಗೆ ಗುಸ್ನಸ ಅನ್ಬೇಡ ನೀನು. ಕೇಳು, ಕೇಳ್ಬಿಟ್ಟು ಅದೇನು ತೀರ್ಮಾನ ಮಾಡ್ಕೊಂಡು, ಇಲ್ಲ ಕಣಮ್ಮ ನಾನು ಕರ್ಸ್ತೀನಿ ಅಂತ ಕರ್ಸ್ತೀನಿ ಕಣಪ್ಪ ಅಂತ ಅಂದರೆ ಅವಳಿಗೆ ಅದು ಹೆಂಗಾರು ಒಪ್ಪಿಸ್ತಿ, ಕರ್ಕ ಬರಲಿ. ಅದೇನೋ ಅವ್ರು ಚಿಕ್ಕಪ್ಪ ದೊಡ್ಡದಾಗ ಒಪ್ಕೊಂಡ, ರಿಸೆಪ್ಷನ್ ಮಾಡಿಬಿಡ್ತೀನಿ, ರಿಸೆಪ್ಷನ್ ಮಾಡ್ಬಿಟ್ಟು ಕಳಿಸ್ಕೊಡ್ತೀನಿ ಹಂಗೆ ಹಿಂಗೆ ಅಂದ. ಎಲ್ಲಿ ಕಳಿಸ್ಕೊಟ್ಟಿದ್ದಾನ ಅವನು? ಹಾಂ, ಎಲ್ರಿ ಕಳಿಸ್ಕೊಟ್ಟಿರೋದವನು? ತಿರ್ಗ ನೆನೆ ದಿವಸ ನಾನು ಅಕ್ಕಿಗೆ ಬೆಟ್ಕೊಡಕ್ಕೆ ಅಂತ ಹೋಯ್ತಾಯಿದ್ರೆ ನಾನು ನೋಡ್ಬಿಟ್ಟು ಹತ್ಲು ಮಕ್ಕಕ್ಕ ಹೋಯ್ತಾನಲ್ಲ, ನಾನು ಏನು ಮಾಡಿದಾನ ಅವನಿಗೆ? ಮಾದೇವನಿಗೆ ಏನು ಮಾಡಬಾರ್ದು ಮಾಡಿದಾನ? ಇಷ್ಟು ಸತಿ ಎಲ್ಲಾರು ಸಿಕ್ಕಿದ್ರೆ ಏನಕ್ಕ ಎಲ್ಗಕ್ಕ ಏನಕ್ಕ ಎಂತಕ್ಕ ನಾನು ಈಗ ಹತ್ಲು ಮಕ ಇತ್ಲು ಮಕ್ಕ ಹೋಯ್ತಾರೆ. ಅವೇನಿಗೆ ಸಂಬಳ ಬಂದದ ಅಂದ್ಬಿಟ್ಟು ದುಡ್ಡ ಕಿತ್ಕೊಂಡು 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 ತಿನ್ಕತ್ತ ಕುಂತವ್ರಲ್ಲಿ ಇವರು. ಹಾಂ, ಗಂಡ ಮನೆಗೆ ಹೋಗಿ ಬಾಳ್ಲಿ, ಕಳಿಸ್ಬೇಕು ಬಿಡಬೇಕು ಅನ್ನೋದು ಜ್ಞಾನ ಬೇಡವಾ ಇವ್ರಿಗೆ? ಬೇಡವಾ ಜ್ಞಾನ ಹೇಳಿ? ಏನಾರು ಮಾಡ್ಕೊಳ್ಳಿ, ಸುಮ್ಮನೆ ಯಾಕೆ ಮಾತು? ಹೋಗ್ಬಿಟ್ಟದೇನು ಬಂದಮೇಲೆ ಅವನು ಕುಣಿಸ್ಕೊಂಡು ನಿನ್ನ ಮಗನಿಗೆ ಬುದ್ಧಿ ಹೇಳಿಯೋ ಇಲ್ಲ ಅದೇನು ಮಾಡಬೇಕು ಹೇಳು ನೀನು. ನನಗೆ ಆಯ್ಕಿಲ್ಲ ನಿಮ್ಮ ಕೂಟ ಎಲ್ಲ ಹೊಡೆದಾಡ ಹಾಕಿಕನ. ಇವನು ಏಳ್ಮೆ ಕೇಳ್ಮೆ ಇಲ್ಲ, ಇವನು ಬುಟ್ಟಾಗೆ ಬಿಟ್ಕೊಂಡು ಅವಳನ್ನ ತಲೆ ಮೇಲೆ ಕತ್ತಿಸ್ಕೊಂಡು ಮೆರೆಸ್ತಾ ಕುಂತವನೆ.
ನೋಡ ಸುಮ್ಮನಿರಿಗೆ, ಬರ್ತೀನಿ ಅಂತಂದಂತಾನೆ, ಮನೆಗೆ ಬರಲಿ ಸುಮ್ಕಿರು. ಇಷ್ಟು ದಿವಸನಾರ ಅಲ್ಲಿದ್ದೆ ಇಲ್ಲಿದ್ದೆ ಅಂತ ಅಂತಿದ್ದ, ಈಗ ಬರಲಿ ಸುಮ್ಕಿರ್ಲೆ. ಬಂದಾದ್ಮೇಲೆ ಏನಾರು ಮಾತಾಡೋಕೈತೆ, ತಲೆ ಕೆಡ್ಸ್ಕೊಂಡಿಯೇ. ಇನ್ನು ಮೊದ್ಲಾರೆ ಅಲ್ಲಿ ದೂರದಲ್ಲಿದ್ದ, ಅದಕ್ಕೆ ಎಲ್ಲೋ ಇರಲಿ ಅಂತ ಸುಮ್ಮನಾಗಿದ್ದ. ಈಗ ಇಲ್ಲಿಂದನೇ ಫೋನ್ ಮಾಡಿದಾಗ ಅವ್ನು ಇರ್ತೀಯ ಕರಿತಾನೆ ಇದ್ದಾನ, ಅವನೇ ಕರಿತಾನೆ ಸುಮ್ಕಿರ್. ನೀನ್ಯಾಕೆ ನಿಸ್ತು ಅದಿಯೇ, ನೀನ್ಯಾಕೆ ದಮ್ಮ ಎಂದು ಹೇಳು. ಏನು ಅನ್ಕೋತಾರೆ ಗೊತ್ತಾ? ಸಂಬಳ ಬಂದದಲ್ಲ ಅದಕ್ಕೆ ಪೂಸಿ ಮಾಡೋಕೆ ಕರೆಯಕ್ಕೆ ಬಂದವ್ರೆ ಅಂತ ಅನ್ಕೋತಾರೆ. ಹಂಗಂತ ಯಾಕೆ ಅನ್ಸ್ಕೋಬೇಕು? ಅವ್ನಿಗೆ ಅನ್ನಿಸ್ತದೆ ನಾನು ಯಾಕೆ ಒಬ್ಬನೇ ಇರಬೇಕು, ನಾನು ಇರ್ತಿಬೇಕು ಅಂತ. ಈಗ ಕೆಲಸನೂ ಸಿಕ್ಕಾಯ್ತು, ನಮ್ಮ ಅನುಕೂಲಕ್ಕೆ ಇಲ್ಲಿ ಮೈಸೂರಿಗೆ ಟ್ರಾನ್ಸ್ಫರ್ ಆಯಿತು, ಈಗ ಹತ್ರ ಆಯ್ತದೆ. ಇಬ್ಬರು ಗಂಡು ಹೆಂಡ್ತಿ ಅಚ್ಚುಕಟ್ಟಾಗಿ ಹೋಗ್ಬೋದಪ್ಪ. ಏನಾರು ಒಂದು ಬಂಗು ಏನಾರು ಮನೆ ಬಂಗ ಇದ್ರೆ ನಾನು ನೀನು ನೋಡ್ಕೊಂಡು ಕಾಲ ಕಳೀಬೋದು. ಇಬ್ಬರು ಕೆಲ್ಸಕ್ಕೆ ಹೋಗ್ಲಿ ಬಿಡು, ಕಡ್ದು ಕುತ್ಕೊಂಡು ಏನು ಮಾಡೋರು? ನೋಡ ತಡವ, ಈ ಬಡ್ಡಿ ಅದನ್ನೇ ಸರಿ ಇಲ್ಲ ನಿನ್ನ ಮಗ. ಸುಮ್ಮನೆ ಏನು ಏನು ಸೀಮ್ಗಿಲ್ದ ಹೆಣ್ಣು ಪ್ರೀತಿಸ್ಕೊಂಡಿನಿ ಅನ್ಕೊಂಡು ಏನು ತಲೆ ಮೇಲೆ ಹತ್ತಿಸಿ ಮೆರೆಸ್ತಾ ಕುಂತವನೆ. ಮೆರೆಸ್ಲಿ ಸುಮ್ಕಿರು, ಸುಮ್ಮನೆ ಯಾಕೆ ಮಾತಾಡಿ ಇಷ್ಟೊತ್ತದಿ ನೀನು? ಏನು ಮಾತಾಡಕ್ಕೆ ಹೋಗ್ಬೇಡ ನೀನು, ಸುಮ್ಕಿದ್ಬಿಡು ನೀನು.
ಅಲ್ಲ ಕಣ್ರಿ, ಸುಮ್ಮನಿರು ಸುಮ್ಮನಿರು ಅಂತೀರಲ್ಲ, ಏನು ಮಾತಾಡಬೇಡ ಅಂತ. ನೋಡ್ಕೊಂಡು ನೋಡ್ಕೊಂಡು ಹೆಂಗಿರನ್ ನಾನು, ಹೆಂಗಿರನ್ ಹೇಳಿ? ಕೋಪತ್ತಕ್ಕಿಲ್ಲ ನನಗೆ. ಹಾಂ, ಅಕ್ಕಪಕ್ಕದಲ್ಲಿ ನಿನ್ನ ಸೊಸೆ ಯಾಕವ ಕರ್ಕ ಬಂದ ಇಸ್ಕೊಂಡಿದ್ದೀರಿ, ನಿನ್ನ ಮಗನ ಮದುವೆ ಯಾವಾಗ ಯಾವ ಕರ್ಕ ಬಂದಿರಿ, ಒಂದೊಂದು ಒಂದೊಂದು ಮಾತು ನನಗೆ ಹೇಳ್ತಿಲ್ಲ ಕಣ್ರಿ. ನಿನ್ನ ಕೈ ಸಿಕ್ಕಳ ಅವಳು, ಸಿಡಿ ಬಿದ್ಲೋಳು, ಏನು ನಿನ್ನ ಮಗನ ಕೈಯ ಇಲ್ಲ ನಿನ್ನ ಮಗನ ಕರ್ಕ ಹೋಯ್ತಾಳೆ, ಇಲ್ಲ ನಿನ್ನ ಮಗನ ಕೈ ಕೊಡ್ತಾಳೆ ಅಂತ ಹೆಂಗೆ ಹೆಂಗೆ ಮಾತಾಡ್ಕೊತಾರ ಗೊತ್ತಾ? ಅಕ್ಕಪಕ್ಕದಲ್ಲಿ ಹೆಂಗೆ ಹೆಂಗೆ ಮಾತಾಡ್ತಾರ ಗೊತ್ತಾ? ನಿಜಕ್ಕೂ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಇವನು ಜ್ಞಾನ ಇಲ್ವಾ ನಿನಗಂತೂ? ಒಂಚೂರು ಜ್ಞಾನ ಇಲ್ಲ ಬಿಡು. ನಮ್ಮ ಬದುಕು, ನಮ್ಮ ಬಾಳು, ನನ್ನ ಮಗನ ಬಾಳು ಏನಾದದು ಎಂಥದದು ಅನ್ನೋದು ಜವಾಬ್ದಾರಿ ಇಲ್ಲ ನಿನಗೆ.
ಸರಿಕಂತ ಹಾಕು, ಜವಾಬ್ದಾರಿ ಇಲ್ದಾನೆ ಇದ್ದಾನಲೇ ನಾನು. ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು ನೀನುವೇ. ಜವಾಬ್ದಾರಿ ಇಲ್ದಾನೆ ಇದ್ದಾನೆ, ಸುಮ್ಮ ಕುತ್ಕೋ, ನಿನ್ಗೆ ಏನು ಗೊತ್ತು? ನನಗೂ ಎಲ್ಲ ಜವಾಬ್ದಾರಿನೂ ಅದೇ ಕಣ.
ಹ್ಞೂ, ಜವಾಬ್ದಾರಿ ಇದ್ದೀರಿ ಮತ್ತು ನೀವು ಯಾಕೆ ಕರೆದನೆ ಹಿಂಗಿದ್ದೀರಿ ನೀವು? ಮತ್ತೆ ಹೋಗಿ ಹೇಳಿ ನೀವು ಗೊತ್ತಲ್ಲಿ.
ನಿನ್ನ ಮಗನೇ ಸರಿಲ್ಲ, ಅವಳನ್ನೇ ತಲೆ ಮೇಲೆ ಕತ್ತಿಸ್ಕೊಂಡು ಕೂತಾನೆ, ನಾವು ಯಾಕೆ ನಿಷ್ಠುರಾಗಬೇಕು? ಈಗ ನಾನು ಕೇಳು ಹೇಳ್ಕೊಟ್ಟನು. ಈಗ ಅವನು ನಿಮ್ಮ ಅಕ್ಕವ್ರ ಮನೆ ಇದ್ದೆ ಇಷ್ಟು ದಿವ್ಸ, ಅದಕ್ಕೆ ಅಪ್ಪನ ಮನೆ ಇರಲಿ ಅಂತ ಬಿಟ್ಟಿದ್ದ. ಈಗ ಅವನಿಗೆ ನಾನೇ ಇರ್ಬೇಕಾದ್ರೆ ನಾನು ಹೆಂಡ್ತಿ ಯಾಕೆ ಒಂದೂರಲ್ಲಿ ಅವ್ರ ಅಪ್ಪನ ಮನೆ ಯಾಕೆ ಇರಬೇಕು, ಕರ್ಸ್ಕೋಬೇಕು ಅಂತ ಅವ್ನ ಮನಸ್ಸು ಬಂದೇ ಬರ್ತದೆ. ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡ, ಸುಮ್ಮನಿರು. ಈಗ ನಾವು ಮಾತಾಡಿದ್ರೆ ನಿಷ್ಠುರ ಆಯ್ತೀವಿ. ಈಗ ನಾವು ಆಟ್ರು ಬಿದ್ದರಂಗೆ ಆಡಿದ್ರೆ ಏನು ಅನ್ಕೋತಾರೆ ಹೇಳು? ಓ ದುಡ್ಡು ಆಸೆಗೆ ಅವೇನು ಸಂಬಳ ಬತ್ತಿರೋದಕ್ಕೆ ಹಿಂಗೆ ಕರ್ಕೊಬರ್ಬೇಕು ಅಂತ ಹಿಂಗೆ ಬಟಾಡ್ತಾರೆ ಅಂತ ಯಾಕೆ ಅನ್ಸ್ಕೋಬೇಕು? ಬರೋದು ಬಂದೇ ಬರ್ತದೆ ನಮ್ಮ ಮನೆಗೆ, ಸುಮ್ಮನಿರು.
ಹೆಚ್ಚು ಕಮ್ಮಿ 3-4 ತಿಂಗಳು ಆಯ್ತಲ್ಲ ಕೆಲಸ ಸೇರಿ. ಹಾಂ, ಎಷ್ಟು ದುಡ್ಡು 2 ಲಕ್ಷ ಗಂಟ್ಲು ಆಗದೆ. ಏನು ಮಾಡಿದಾಳಂತೆ ಗೊತ್ತಾ? ಏನಾದ್ರು ಸುದ್ದಿ ಬಂದಿದ್ದ?
ಇಲ್ಲಕ್ಕ ಸುಮ್ಕಿರು, ಅವ್ರದೇನೋ ಬಳಸ್ಕತಿಲ್ಲ ಅಂತ ಅಂತಿರಪ್ಪ. ಯಾರೋ ಯಾರೋ ಯಾರ ಬೈಲೋ ಬಂದಿದ್ದು ಒಟ್ಟಿಗೆ ನನಗೆ ಗೊತ್ತಿಲ್ಲ, ಯಾರ ಬೈಲೋ ಬಂದಿರೋ ಮಾತಿದ್ದು. ಅವರು ಬಳಸ್ಕತಿಲ್ವಂತೆ, ಅದನ್ನ ಬಳಸ್ಕತಿಲ್ಲ, ಅವಳ ಹೆಸ್ರಲ್ಲಿ ಅದೇ ಅಕೌಂಟಲ್ಲಿ ಅಂತ ಏನೋ ಹಂಗೆ ಅಂತಿದ್ರು. ನಾ ಯಾರು ಯಾರೋ ಮಾತಾಡಿದ್ದು ಮೂರನೇರು, ಅವ್ರ ಹೆಸ್ರು ಬೇಡ ಈಗ. ಅದಕ್ಕೆ ಸುಮ್ಮನೆ ಆದೆ ನಾನು. ಅವರು ಬಳಸ್ಕೊಂಡಿಲ್ಲ ಅಂದಮೇಲೆ ಸುಮ್ಮನೆ ಯಾಕೆ ಕಿಣಿಕೊಂಡು ಕಿಣಿಕ ಓದಿಯೇ? ಹಾಂ, ಸುಮ್ಮನಿರು.
ಹಂಗೆ ಸುಮ್ಮನೆ ಇರೋಕ್ಕಾದದು? ಹಂಗಾರೆ ನಮ್ಮ ಮನೆಗೆ ಅವಳು ಬರೋದು ಬೇಡವಾ? ಬರೋದು ಬೇಡವ್ರಿ? ಜನ ಏನು ಅನ್ನಕ್ಕಿಲ್ಲ? ಇಷ್ಟು ದಿವಸ ನಾರೇ ನಮ್ಮ ಅಕ್ಕನ ಮನಿದ್ದ, ನಮ್ಮ ಅಕ್ಕನ ಮನಿದ್ದ ಅಂತ ನನಗೆ ಬಾಯ ಕಟ್ತಿದ್ದೆ ಕೇಳಿದವ್ರನ್ನ. ಯಾಕವ ನೀನು ಸೊಸೆ ಕರ್ಕ ಬರ್ದಾನೆ ಇದೆಯಲ್ಲ, ಯಾಕೆ ನಿನ್ನ ಮನೆ ಕರ್ಕ ಬಂದಿಲ್ವಲ್ಲ, ಕರ್ಕ ಬಂದಿಲ್ವಲ್ಲ ಅಂತ ಜನಗಳು ಹೇಳ್ಬೇಕಾರೆ ನಾನು ಹಂಗೆ ಹಿಂಗೆ ಅಂತ ಬಾಯಿ ಕಟ್ತಿದ್ದೆ. ಈಗ ಈ ಕಟ್ಟಕತ್ತದ ಬಾಯ. ಈಗ ನಾನು ಏನನ್ನ ತಿರ್ಗಾ ಮಾತಾಡ್ತೀರಲ್ಲ ನೀವು, ಏನನ್ನ ಹೇಳಿ?
ಓಡದ ಬತ್ತೀನಿ ಅಂದಾನಲ್ಲ, ಇವ ಸಂಜೆ ಹೊತ್ತು ಬಂದಾನೋ ಆಗಲೇ ಹೊಂಟೀನಿ ಅಂತ ಇನ್ನೊಂಗಳು ಬರ್ತಾನೆ. ಕುಣ್ಸ್ಕೊಂಡು ಏನಿನ ಸಮಾಚಾರ, ಯಾಕಪ್ಪ ಹಿಂಗೆ ಆಗ್ತಿದ್ಯ ಅಂದ್ಬಿಟ್ಟು ಕೇಳಕತ್ತೆ, ಸುಮ್ಕಿರು.
ಅದೇನೋ ಕಾಣಕ ತೋಗಪ್ಪ, ಅದೇನೋ ಕಾಣಕನ. ಅವರು ದೇ ಹಾಕಂಗೆ ಆಡ್ತಿದಾರ ಅಂತಾನೆ ಅರ್ಥ ಆಯ್ತಲ್ಲ. ಕಳಿಸ್ತಾರೆ ನೀನು ಉಪ್ಪಿನಕಾಯಿ ಹಾಕೊಂಡಾರ.
ಓಡ ಸುಮ್ಕಿರ್ಲ, ಈಗ ಬತ್ತಾನಲ್ಲ, ಸರದ್ ಬಂದ್ಮೇಲೆ ಅದು ಏನು ಕುತ್ಕೊ ಮಾತಾಡಕಾಯ್ತದೆ? ಕರ್ಸ್ಕೊಂಡ್ರೆ ಎಷ್ಟು, ಬಿಟ್ರೆ ಎಷ್ಟು, ನಮ್ಗೆ ಏನವ? ನಾವು ಹೇಳ್ದಂಗೆ ಕೇಳಿದ್ದ ನಾವು ನಿನ್ನ ಮಗ ಕಾಲೇಜಿಗೆ ಹೋಲಿ ಅಂದ್ಬಿಟ್ಟು ನಾನು ಕಳ್ಸಿದ್ರೆ, ಅಯ್ಯೋ ನಮ್ಮಂಗೆ ಆಗೋದು ಬೇಡ ನಮ್ಮ ಮಕ್ಕಳು ಅಂದ್ಬಿಟ್ಟು ಪ್ರೈವೇಟ್ ಕಾಲೇಜು ಲಕ್ಷ ಕಟ್ಲೆ ದುಡ್ಡು ಕಟ್ಟಿ ನಾನು ಕಾಲೇಜಿಗೆ ಓದಕ್ಕೆ ಕಳ್ಸಿದ್ರೆ ಇವ್ನು ಲವ್ ಮಾಡ್ಕೊಳಕ್ಕೆ ಕೇಳಿದ್ರ?
ಹಾಂ, ನೀನು 2 ಲಕ್ಷದ ಕೂಡ್ರೇ ಆಗ್ಬೇಕು ನನ್ನ ಮಗನಿಗೆ ಅಂದೆ. ಅಯ್ಯೋ ಓಲೆ ತೆಗೆದ್ಬಿಟ್ಟು ತೆಗೆದುಕೊಟ್ಟೆ ನಾನು. ತೆಗೆದುಕೊಟ್ಟಿದ್ದಕ್ಕೆ ನೋಡು, ಲವ್ ಪಾವು ಅನ್ಕ ಮಾಡ್ಕೊಂಡು ಬಡ್ಡಿಯದ ಈ ಥರ ಮಾಡ್ಕೊಂಡ. ಇವತ್ತು ನಾವು ಅವ್ರಿಗೆ ನಮಸ್ಕಾರ ಹೊಡ್ಯಕ್ಕೆ ಹೋಗ್ಬೇಕೀಗ. ಇಲ್ಲ ಕಳ್ಸೋಕಿಲ್ಲ ಅಂತಾರೆ. ಕಳಿಸ್ನಿಲ್ಲ ಅಂದ್ರೆ ಈ ಬಡ್ಡಿದ ಬಿಗಾಗಿದ್ದಿದ್ರೆ ಎಲ್ಲರೂ ನೋಡ್ಬಿಟ್ಟು ಮಾಡ್ಬೋದಾಗಿತ್ತು. ಈಗೇನು ಗೌರ್ಮೆಂಟ್ ಕೆಲಸ ಅದೇ, ಏನು ಕೆಲಸ ಅದೇ ಅಂದಮೇಲೆ ಯಾರು ಕೊಟ್ಟೆ ಕೊಡ್ತಾರೆ ಎಣ್ಣ? ನಿನ್ನ ಮಗನೇ ಸರಿ ಇಲ್ವಲ್ಲ, ನಮಗೆ ಬೈತಾನೆ.
ರೀ, ನಾನು ಹೇಳ್ತೀನಿ ಕೇಳಿ, ಅವ್ನು ಬಂದ್ಮೇಲೆ ಕೂರಿಸ್ಕೊಂಡು, ಇಲ್ಲ ನೀನು ಕರ್ಕೊಬಂದು ಮನೇಲಿ ಇರ್ಸ್ಕೊ, ಇಲ್ವ ನಾವು ನೋಡಿದ ಕಡೆಗೆ ನೀನು ಮದುವೆ ಆಗು ಅಂದ್ಬಿಟ್ಟು ನಾವು ಪಟ್ಟಿ ಇಡ್ಬೇಕಂದ್ರಿ. ಇವನು ಆಡ್ದಂಗೆ ಆಡಕ್ಕೆ ಕುತ್ಕೊಳಕತ್ ನಾವು ಲಕ್ಷ ಗಟ್ಟಲೆ ಖರ್ಚು ಮಾಡಿ ಓದಿಸ್ಬಿಟ್ಟು ಇವತ್ತು ಅವ್ನು ಹೇಳ್ದಂಗೆ ನಾವು ಕುಣಿಯಕ್ಕದ್ರಿ. ನಾವು ಹೇಳ್ದಾಗ ಅವ್ನು ಕೇಳಬೇಕು ಹೊರ್ತು ಅವ್ನು ಹೇಳ್ದಾಗ ನಾವು ಕೇಳೋದಲ್ಲ. ಅವ್ನು ಬರಲಿ, ಅವನು ಬಂದಮೇಲೆ ನಾನೇ ಮಾತಾಡ್ತೀನಿ ಸತಿ, ಹೇಳ್ಬಿಡ್ತೀನಿ ಹೋಗಿ. ನೀನು ನಮ್ಮನ್ನೇನಾದ್ರು ನಿನ್ನ ಲೆಕ್ಕಕ್ಕೆ ತಗೊಂಡಿಲ್ಲ ಅಂದ್ರೆ ಮಾತ್ರ ಕೆರೆ ಹೋಗೋ ಬಾವಿಗೆ ಹೋಗಿ ಮುಳ್ಳಿಕೊಬಿಡ್ತೀವಿ, ಹುಷಾರು ಕಣಪ್ಪ ಅಂದ್ಬಿಟ್ಟು ಉಗ್ದು ಉಪ್ಪಾಕ್ಬಿಡ್ತೀನಿ ನಾನು. ನಾನು ಬೋಲೆ ಅಂತ ಸುಮ್ಮನಿರೋದಕ್ಕೇನೋ.
ಬೇಡ ಬೇಡ, ನೀನು ದುಡ್ಕಕ್ಕೆ ಹೋಗ್ಬೇಡ ನೀನು, ಸುಮ್ಕಿರು ನೀನು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಅವ್ನಿಗೆ ಬರ್ತಾವೆ ಸುಮ್ಕಿರ್ಲೆ. ಈಗ ಇಲ್ಲಿ ಬಂದಮೇಲೆ ಒಂದೂರಲ್ಲಿ ಎಷ್ಟಿದ್ದಾಗ ಇಲ್ಲ ಇವ್ನು ಅಲ್ಲಿಗೆ ಹೋಗ್ಬೇಕು, ಇಲ್ಲ ಅವಳು ಇಲ್ಲಿಗೆ ಬರಬೇಕು. ಏನಿಲ್ಲ ಅಂದರೆ ಅದು ಹೆಂಗೆ? ಸುಮ್ಕಿರು ನೀನು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು.
ಈ ಮುಂಡೆ ಮಗನಿಂದ ಸುಮ್ಕಿರು. ಎಷ್ಟು ಹೆಣ್ಮಕ್ಳು ಕೀವಲ್ಲಿ ನಿಂತ್ಕೊಳ್ಳವು ಇವನಿಗೆ ಹೆಣ್ಣು ಕೊಡೋಕ್ಕೆ ಎಷ್ಟು ಜನ ಆಸೆ ಮಾಡ್ತಾಯಿದಾರೋ. ಈ ನನ್ನ ಮಗ ಕೇಳಬೇಕಲ್ಲ, ಬ್ಯಾಡ ಅಂದ್ರೆ ಬಿಟ್ಟಾಕ್ಬಿಟ್ಟು ಇನ್ನಂತಕ್ಕ ಆಗೋದು ಏನಂತೆ ಏನಾದದ್ದು? ಈ ನನ್ನ ಮಗ ಕೇಳಬೇಕಲ್ಲಪ್ಪ, ನಿನ್ನ ಮಗ ಏನು ಸೀಮ್ಗಿಲ್ ಚೆಲುವೆ ಕಟ್ಕೊಬಿಟ್ಟಿನಿ ಅಂತ ವಾಲಾಡ ವಾಲೆ ಕಳ್ಕೊತಾನೆ. ಅಯ್ಯೋ ಕಾಣಕತ್ತು ಹೋಗಪ್ಪ. ನನಗಂತೂ ಈ ವಿಷಯ ನನಗೆ ನೆನ್ಸ್ಕೊಂಡು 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 ಹುಚ್ಚು ಬಂದಂಗೆ ಆಗ್ಬಿಟ್ಟೈತೆ ಕಣ್ರಿ ನನಗೆ ನಿಜವಾಗ್ಲೂ.
ಅದೇ ತಲೆಗೆಡ್ಸ್ಕೊಂಡು ನಾನು ಅದಕ್ಕೆ ತಾನೇ ಹೇಳೋದು ನಿನಗೆ, ಸುಮ್ಮನೆ BP rice ಮಾಡ್ಕೊಬೇಡ, ಸುಮ್ಕಿರು, ಎಲ್ಲ ಸರಿ ಆಯ್ತದೆ ಅಂದ್ಬಿಟ್ಟು. ಈಗ ಗೊತ್ತಾದ್ರೆ ಕುತ್ಕೊಂಡು ಕೇಳಕತ್ತದ ಬಿಡ್ಲೆ, ಏನಪ್ಪ ನಿನ್ನ ಸಮಾಚಾರ ಅಂತ ಕೇಳೋರು ಆಯಿತು, ತಲೆ ಕೆಡ್ಸ್ಕೊಂಡಿದ್ದು ನೀನು.
ಒಟ್ಟಿಗೆ ಬಂದಮೇಲೆ ಅದೇನು ಕುತ್ಕೊಂಡು ಮಾತಾಡಿ ಸುಮ್ಮನೆ ನೀವು, ನಾನು ಹೇಳೋದು ಕೇಳಿ.
ಸರಿ ಆಯಿತು, ಮಾತಾಡೋಕಾಯ್ತದ ಬಿಡು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು.
ಸರಿ ಆಯಿತು, ಎಷ್ಟೊತ್ತು ಬರ್ತೀನಿ ಅಂದಿದ್ದನು?
ತಾನು ಇವತ್ತು ನಾಳೆಗೆ ಬಂದನ ಕಣೆ, ಒಟ್ಟಿಗೆ ನೆನೆ ದಿವಸ ನಾಳೆಗೂ ನಾಡ್ದು ಬರ್ತೀನಿ ಕಣಪ್ಪ ಅಂತ ಅಂದಿದ್ದ. ನೋಡಬೇಕು ಬಂದನ ಕಣೆ, ಅದು ಹೆಂಗೆ ಮಾಡೋಣ ಕಣೆ.
ಸರಿ ಆಯಿತು, ಹೋಗಿ ಬಾಡಿಗೆ ತರೋಗಿ. ಅವ್ನಿಗೆ ಚಿಕನ್ ಅಂದ್ರೆ ಇಷ್ಟ, ಕಬಾಬ್ ಗಿಬಾಬ್ ಬೇಯಿಸ್ತೀನಿ ಬರೋದಕ್ಕೆ.
ಹಾಂ, ತಂದು ಕೊಟ್ಟೆ ಹಾಕೊಂಡು ಬರಲಿ, ಅವ್ನು ಬರೋದು ಬಿಡೋದ್ರಿಂದ ಏನು ಗ್ಯಾರಂಟಿ, ಬಂದಮೇಲೆ ತಂದು ಕೊಡೋಕ್ಕಾಯ್ತದಂತೆ.
ಹ್ಞೂ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.